ಸೊ ಇವತ್ತು ಅಮಾವಾಸ್ಯೆ, ನಾಳೆ ಕಳೆದಾದ್ಮೇಲಿಂದ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಶ್ರಾವಣ ಅಂದ ಕೂಡಲೇ ನಮ್ಮ ತಲೆಯಲ್ಲಿ ಬರೋದೇನು? ಮನೇಲಿ ನಡೆಯೋ ಪೂಜೆ ಪುನಸ್ಕಾರ, ಹಬ್ಬ ಹರಿದಿನಗಳು, ಎಲ್ಲೆಡೆ ಸಡಗರ ಉತ್ಸಾಹ. ಇದೆಲ್ಲ ನಾವು ನೋಡಿ ಆನಂದಿಸ್ಬೇಕಂದ್ರೆ ನಮ್ಮ ದೃಷ್ಟಿ ಮತ್ತು ಕಣ್ಣು ಚೆನ್ನಾಗಿರ್ಬೇಕು. ನಾವು ಚೈಲ್ಡ್ ಹೆಲ್ತ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇರೋ ಕಾರಣ ಸಣ್ಣ ಮಕ್ಕಳಲ್ಲಿ ಕೆಲವು ಅಂಶಗಳು, ಕಣ್ಣಿನ ತೊಂದರೆ ಏನಾಗ್ತದೆ ಅಂತ ಬಹಳ ಸಹಜವಾಗಿ ಕಾಣುವಂಥದ್ದು ದೃಷ್ಟಿದೋಷ. ಮಕ್ಕಳಲ್ಲಿ ದೃಷ್ಟಿದೋಷ ಹೇಗೆ ಕಂಡು ಹಿಡಿಯೋದಂದ್ರೆ, ಮಕ್ಕಳೇ ಬಂದು ಹೇಳ್ತವೆ ಮನೆಯಲ್ಲಿ, ನನಗೆ ಬೋರ್ಡ್ ಮೇಲೆ ಬರೆದಿರೋದು ಕಾಣ್ತಾ ಇಲ್ಲ, ಹಿಂದ್ಗಡೆ ಕೂರಿಸಿದ್ರೆ ಕಾಣ್ತಾ ಇಲ್ಲ, ಸಣ್ಣ ಅಕ್ಷರ ಕಾಣ್ತಾ ಇಲ್ಲ. ಆವಾಗ ನಾವು ಗುರುತಿಸ್ಬೋದು. ಇನ್ನು ಕೆಲವು ಮಕ್ಕಳು ಪಾಪ ಹೇಳಲಿಕ್ಕೆ ಸಂಕೋಚ ಪಡ್ಕೋಬಹುದು, ಕನ್ನಡಕ ಬರುತ್ತೇನೋ ಅಂತ. ಅಂಥವ್ರು ಮನೆಯಲ್ಲಿ ಏನಾದರೂ ಟಿವಿ ಬಹಳ ಮುಂದೆ ಬಂದು ನೋಡ್ತಾರೆ, ಹೊರಗೆ ಹೋದಾಗ ಕಣ್ಣು ಬಹಳ ಸಣ್ಣಕ್ಕೆ ಮಾಡಿ ನೋಡ್ತಾರೆ, ಇಂಥದ್ದೇನಾದರೂ ತೊಂದರೆ ಕಂಡು ಬಂದ್ರೆ ಅವರಿಗೆ ದೃಷ್ಟಿದೋಷ ಇದೆ ಅಂತ ಹೇಳಿ ಒಂದ್ಸಲ ನೇತ್ರತಜ್ಞರನ್ನ ತೋರಿಸಿ. ಮಕ್ಕಳಲ್ಲಿ ಮೊಬೈಲು ಅಥವಾ ಡಿಜಿಟಲ್ ಡಿವೈಸಸ್, ಟ್ಯಾಬ್ಲೆಟ್ಸ್ ಅಂತೆಲ್ಲ ಏನು ಹೇಳ್ತೀವಿ, ಅದನ್ನು ಕೊಡೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಲೇಖನಗಳು ಏನು ಹೇಳುತ್ತೆ ಅಂತ ಹೇಳಿದರೆ, ಈ ಮೊಬೈಲ್ ಜಾಸ್ತಿ ನೋಡಿದಾಗ ನಮ್ಮ ಕಣ್ಣು ಸಾಧಾರಣ ವಯಸ್ಸಿನ ಪ್ರಕಾರ ಎಷ್ಟು ಬೆಳಿಬೇಕು ಅದಕ್ಕೂ ಜಾಸ್ತಿ ವೇಗದಲ್ಲಿ ಬೆಳೀತದೆ. ಆವಾಗ ದೃಷ್ಟಿದೋಷ ಹೆಚ್ಚೋ ಸಂಭಾವನೆ ಬಹಳ ಜಾಸ್ತಿ ಇರುತ್ತೆ. ಸರ್, 18 ವರ್ಷ ಕೆಳಗಿನ ಮಕ್ಕಳಿಗೆ ಸ್ಕ್ರೀನ್ ಟೈಮ್ ಅಂದರೆ ಸ್ಕ್ರೀನ್ ಟೈಮ್ ನೋಡದಲ್ಲೇ ಇದ್ರೇನೆ ವರ್ಷ, ಔಟ್ಸೈಡ್ ಎನ್ವಿರಾನ್ಮೆಂಟಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಕಾಲ ಕಳೀತಾರೋ ಅಷ್ಟು ಅವ್ರದ್ದು ಕಣ್ಣಿನ ಡೆವಲಪ್ಮೆಂಟ್ ಜಾಸ್ತಿ ಆಗ್ತದೆ. Screen time in the age group of 8 to 12 ಏನಿದೆ ಅದು 2 ಅವರ್ಸ್ ಪರ್ ಡೇಗೆ ಲಿಮಿಟ್ ಮಾಡಬೇಕು, ಮತ್ತು 12 to 18 years ಏನಿದೆ ಅದು 4 ಅವರ್ಸ್ಗಿಂತ ಜಾಸ್ತಿ ಹೋಗಬಾರ್ದು ಅಂತ ಇದೆ. 4 ಅವರ್ಸ್ ಯಾಕೆ ಅಂದರೆ ಅವರ ಇತ್ತೀಚೆಗೆ ವಿದ್ಯಾಭ್ಯಾಸ ಬಂದಿರೋದೇ ಟ್ಯಾಬ್ಲೆಟಲ್ಲಿ, ಮೊಬೈಲಲ್ಲಿ ಕೆಲವು ನೋಡ್ಕೊಳ್ಳಿಕ್ಕಿರ್ತದೆ ಅದಕ್ಕೆ. ಅದು ಬಿಟ್ಟರೆ ಹೊರಗಡೆ ಎನ್ವಿರಾನ್ಮೆಂಟಲ್ಲಿ ಆಟ ಆಡೋದಾಗ್ಲಿ, ಹೊರಗಡೆ ಒಡನಾಟ ಮಾಡೋದಾಗ್ಲಿ, ಇದು ಮಾಡಿದ್ರೇನೆ ಕಣ್ಣಿನ ಹೆಲ್ತಿಗೆ ಬಹಳ ಇಂಪಾರ್ಟೆಂಟ್. 18 ವರ್ಷದ ನಂತರ ಅವರ ಕೆಲಸಕ್ಕೆ ಅನುಗುಣವಾಗಿ, ಆದರೆ ಜನರಲ್ ಆಗಿ 20-20-20 ರೂಲ್ ಅಂತ ಹೇಳ್ತೀವಿ. ಅಂದರೆ ಪ್ರತಿ 20 ಮಿನಿಟ್ಸ್ ನಾವು ಸ್ಕ್ರೀನ್ ನೋಡಿದಾಗ್ಲೂ ಕೂಡ ಒಂದು 20 ಫೀಟ್ ದೂರದಲ್ಲಿರೋ ವಸ್ತು ನೋಡಿ ಒಂದು 20 ಸಲ ಬ್ಲಿಂಕ್ ಮಾಡಿ ಇಂಟರ್ಮಿಟೆಂಟ್ ಆಗಿ ರೆಸ್ಟ್ ತಗೊಳ್ಬೇಕು. ಸ್ಕ್ರೀನ್ ಟೈಮ್ ನೋಡಿದಾಗ ಕಣ್ಣಲ್ಲಿ ಸ್ಟ್ರೈನ್ ಆಗೋದಷ್ಟೇ ಅಲ್ಲದೆ ಬಹಳಷ್ಟು ಬೇರೆ ತೊಂದರೆಗಳು ಉಂಟಾಗುತ್ತೆ. ಡ್ರೈ ಐಸ್ ಅಂತ ಹೇಳ್ತೀವಿ, ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಮೈಗ್ರೇನ್ ಅಂತ ಹೇಳ್ತೀವಿ. ಸೊ ಈ ಥರ ಬೇರೆ ತೊಂದರೆಗಳು ಆಗೋ ಚಾನ್ಸಸ್ ಬಹಳ ಇರ್ತದೆ. ಸೊ ಹಾಗಾಗಿ ಎಷ್ಟು ಲಿಮಿಟ್ ಮಾಡ್ತೀವೋ ಅಷ್ಟು ಒಳ್ಳೇದು. ಮಕ್ಕಳಲ್ಲಿ 12 ವರ್ಷ ಕೆಳಗಿನವರಿಗೆ 2 ಗಂಟೆ ದಿನಕ್ಕೆ, ಮತ್ತೆ 12ರಿಂದ 18 ವರ್ಷದವರಿಗೆ 4 ಗಂಟೆ ಮ್ಯಾಕ್ಸಿಮಮ್ ಲಿಮಿಟ್ ಅಂತ ಹೇಳ್ತಾರೆ. 2019-20ರ ನಂತರ ಅಂದರೆ ಪೋಸ್ಟ್ ಕೋವಿಡ್ ಫೇಸ್ ಅಂತ ಏನು ಹೇಳ್ತೀವಿ, ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಎರಾ ಅಂತ ಕರಿತೀವಿ. ಅಂದರೆ ಟ್ಯಾಬ್ಲೆಟ್ಟು, ಕಂಪ್ಯೂಟರು, ಫೋನ್ನ ಬಳಕೆ ಬಹಳ ಜಾಸ್ತಿ ಆಗಿದೆ. ಜಾಸ್ತಿ ಅಷ್ಟೇ ಅಲ್ಲ, ಮಿತಿಮೀರಿ ಆಗಿದೆ. ಸೊ ಹಾಗಾಗಿ ಸ್ಟಡೀಸ್ ಏನು ಹೇಳ್ತದೆ, ಲೇಖನಗಳು ಏನು ಹೇಳುತ್ತೆ ಅಂದರೆ, ಈ ಡಿಜಿಟಲ್ ಯೂಸ್ನಿಂದ ಕಣ್ಣು ವರ್ಷಕ್ಕೆ ಇಷ್ಟು ಮಿಲಿಮೀಟರ್ ಅಷ್ಟು ದೊಡ್ಡ ಹಾಕಬೇಕು ಅಂತ ಏನಿರ್ತದೆ ಅದನ್ನ ಮೀರಿ ಗಾತ್ರ ದೊಡ್ಡದಾಗ್ತಾ ಇದೆ. ಯಾಕಂದ್ರೆ ಹತ್ರ ಫೋಕಸ್ ಆಗ್ಬೇಕಂದ್ರೆ ಅದಕ್ಕೆ ಅಕಮಡೇಷನ್ ಅಂತ ಒಂದು ಫೆನಾಮಿನ ವರ್ಕ್ ಆಗುತ್ತೆ ಕಣ್ಣೊಳಗೆ. ಅದು ಓವರ್ ಅಕೊಮಡೇಟ್ ಆಗಿ ಸ್ಕ್ಲೀರಲ್ ಗ್ರೋತ್ ಜಾಸ್ತಿ ಆಗಿ, ಅಂದರೆ ಕಣ್ಣಿನ ಸೈಜ್ ನಾರ್ಮಲ್ ಆಗಿ ಇಷ್ಟಿರ್ಬೇಕಂದ್ರೆ ಅದು ಇಷ್ಟು ಅಗಲ ಆಗ್ತಾ ಆಗ್ತಾ ಹೋಗಿ ದೃಷ್ಟಿದೋಷ ಬಹಳ ಜಲ್ದಿ ಎಷ್ಟು ಜಾಸ್ತಿ ಆಗಿದೆ ಅಂದರೆ ನಮ್ಮ ಆಫ್ಥಲ್ಮಾಲಜಿಸ್ಟ್ ಅಸೋಸಿಯೇಷನ್ ಅಲ್ಲಿ ಇದನ್ನ ಮಯೋಪಿಯಾ ಎಪಿಡೆಮಿಕ್ ಅಂತ ಕರಿತೀವಿ. ಹೇಗೆ ಮುಂಚೆ ಯಾವ್ದಾದ್ರು ಕಾಯಿಲೆ ಡೆಂಗ್ಯೂ ಎಪಿಡೆಮಿಕ್ ಅಂತೆಲ್ಲ ಕರಿತಾ ಇದ್ರು, ಮಯೋಪಿಯಾ ಎಪಿಡೆಮಿಕ್ ಅಂತ 2020ರಿಂದ ಸ್ಟಾರ್ಟ್ ಆಗಿರೋದು. ಸಾಧಾರಣವಾಗಿ ಹುಟ್ಟದಾಗ್ಲೇನೆ ದೃಷ್ಟಿದೋಷ ಇರ್ತದೆ ಮಕ್ಕಳಲ್ಲಿ, ಹೈಪರ್ಮೆಟ್ರೋಪಿಯಾ ಇರ್ತದೆ. ಎರಡನೇ ವರ್ಷ ಅಥವಾ ಮೂರನೇ ವರ್ಷಕ್ಕೆ ಅದು ಪವರ್ ಝೀರೋ ಆಗುತ್ತೆ. ಆದರೆ ಅದಾದ್ಮೇಲೆ ಸಾಧಾರಣ ಬರೋದಿಲ್ಲ. ಮುಂಚೆ ಎಲ್ಲ ಒಂದು ಪಾಪ್ಯುಲೇಷನ್ ಅಲ್ಲಿ 20% ಅಥವಾ 30% ರಿಫ್ರಾಕ್ಟಿವ್ ಎರರ್ ಅಂತ, ದೃಷ್ಟಿದೋಷ ಅಂತ ಕರಿತಾ ಇದ್ರೆ, ಇತ್ತೀಚಿನ ದಿನಗಳಲ್ಲಿ ಅದು 50% ಕ್ರಾಸ್ ಆಗಿ ಹೋಗಿದೆ. ಸೊ ಇದು ಮೇನ್ಲಿ ಡಿಜಿಟಲ್ ಯೂಸ್ ಇಂದ ಬಂದಿರುವಂತಕ್ಕಂಥದ್ದು ಒಂದು. ಮತ್ತೆ ಈ 20% ಜನ ಯಾರಿಗೆ ದೃಷ್ಟಿದೋಷ ಇತ್ತು, ದೃಷ್ಟಿದೋಷ ಇದ್ದ ಪೇರೆಂಟ್ಸಿನ ಮಕ್ಕಳಿಗೆ ದೃಷ್ಟಿದೋಷ ಬರುವಂಥದ್ದು ಇನ್ನೂ ಜಾಸ್ತಿ. ಸೊ ಆ ಜನರೇಷನ್ ಈಗ ಪೇರೆಂಟ್ಸ್ ಆಗಿರೋ ಕಾರಣ ಅವ್ರ ಮಕ್ಕಳಿಗೆ ದೃಷ್ಟಿದೋಷ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ ಕೂಡ. ಸೊ ಎರಡು ಕಾರಣದಿಂದ ದೃಷ್ಟಿದೋಷ ಪ್ರಿವೆಲೆನ್ಸ್ ಬಹಳ ಜಾಸ್ತಿ ಆಗುತ್ತೆ. ಇನ್ನೊಂದು ವರ್ಚಗಣ್ಣು. ಕೆಲವು ಮಕ್ಕಳಿಗೆ ದೃಷ್ಟಿದೋಷದಿಂದ ವರ್ಚಗಣ್ಣಿರ್ಬೋದು. ಅಂಥದ್ದೇನಾದರೂ ಇದ್ರೆ ಕನ್ನಡಕ ಕೊಟ್ಟರೆ ವರ್ಚಗಣ್ಣು ಸರಿ ಹೋಗ್ತದೆ. ಇಲ್ಲಾಂದ್ರೆ ಇತ್ತೀಚೆಗೆ ಸರ್ಜರಿ ಕೂಡ ಮಾಡಿ ವರ್ಚಗಣ್ಣನ್ನು ನಾವು ಸರಿಪಡಿಸ್ಬೋದು. ಇನ್ನೊಂದು ಅಂದರೆ ವಿಟಮಿನ್ ಎ ಅಂಗಾಂಶದ ಕೊರತೆ. ಮಕ್ಕಳು ಕೆಲವರು ಹೇಳ್ತಾರೆ, ಸಂಜೆ ಆಗ್ತಿದ್ದಂಗೆ, ಬೆಳಕು ಕಮ್ಮಿ ಆಗ್ತಿದ್ದಂಗೆ ನನಗೆ ನೋಡಕ್ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು. ಅಥವಾ ಮಕ್ಕಳ ಕಣ್ಣಿನ ಬಿಳಿಗುಡ್ಡೆ ಭಾಗದಲ್ಲಿ ನೊರೆಯಂತಹ ಒಂದು ಕಲೆನ ಕಾಣ್ಬೋದು. ಈ ತರ ಏನಾದರೂ ಇದ್ರೆ ವಿಟಮಿನ್ ಎ ಅಂಗಾಂಶದ ಕೊರತೆ ಇದೆ ಅಂತ ನಾವು ಗುರುತಿಸಬೇಕಾಗುತ್ತೆ. ಇದಕ್ಕೆ ಟ್ರೀಟ್ಮೆಂಟ್ ಕೂಡ ಬಹಳ ಚೆನ್ನಾಗಿದೆ. ಸಿರಪ್ ಎಲ್ಲ ಬರುತ್ತೆ ವಿಟಮಿನ್ ಎ, ತಗೊಂಡ್ರೆ ಆರಾಮಾಗ್ತಾರೆ. ವಿಟಮಿನ್ ಎ ಅಂಗಾಂಶ ಕೊರತೆ ತಡೆಗಟ್ಟಬೇಕಂದ್ರೆ ಯಾವ ಆಹಾರದಲ್ಲಿ ಕೆಂಪು, ಹಳದಿ ಮತ್ತು ಕೇಸರಿ ಬಣ್ಣ ಕಾಣುತ್ತೋ, ಕ್ಯಾರೆಟ್ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಮಾವಿನ ಹಣ್ಣು ಇರ್ಬೋದು, ಕಿತ್ತಳೆ ಹಣ್ಣು, ಇಂಥದ್ದನ್ನ ಜಾಸ್ತಿ ಕೊಡಿ. ಫಿಶು, ಮೊಟ್ಟೆ ಎಲ್ಲ ತಿಂತಾರೆ ಅಂದ್ರೆ ಅದು ಕೂಡ ಒಳ್ಳೇದು. WHO ಏನಿದೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, 65 ವರ್ಷನ ಲಿಮಿಟ್ ಆಗಿಟ್ಟಿದೆ. ಅದರ ನಂತರ ವಯಸ್ಸಾದವರಿಗೆ ಮುಪ್ಪು ಅಂತ ಕರೀತಾರೆ. ಆದರೆ ಕಣ್ಣಲ್ಲಿ 40 ದಾಟುತ್ತಿದ್ದಂಗೆನೆ ಏನೋ ಕೆಲವು ತೊಂದರೆಗಳು ಸ್ಟಾರ್ಟ್ ಆಗೋ ಕಾರಣ ಇವತ್ತಿನ ವಿಷಯದಲ್ಲಿ ನಾವು 40 ಪ್ರಾಯ ನಂತರ ಕಣ್ಣಲ್ಲಿ ಏನು ಬದಲಾವಣೆ ಆಗ್ತದೆ, ಯಾವುದು ಕಾಯಿಲೆಯಾಗಿ ಬದಲಾವಣೆಗೊಳ್ಳುತ್ತೆ ಅಂತ ನೋಡೋಣ ಅಂತ. ವಯಸ್ಸಾಗ್ತಾ ಆಗ್ತಾ ಬೇರೆ ಅಂಗಗಳಲ್ಲಿ ಹೇಗೆ ಬದಲಾವಣೆ ಕಾಣ್ತದೋ ಅದೇ ರೀತಿ ನಮ್ಮ ಕಣ್ಣಲ್ಲೂ ಕೆಲವು ಚೇಂಜಸ್ ಕಾಣ್ತದೆ. ಈ ಸ್ವಚ್ಛವಾದ ದೃಶ್ಯ ನಮಗೆ ಕಾಣೋ ರೀತಿ ಪಾಪ ಎಲ್ಲ ವಯಸ್ಸಾದವ್ರಿಗೂ ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವರಿಗೆ ಮಂಜಾಗ್ಬೋದು. ಮಂಜು ಯಾವಾಗಲೂ ವಯಸ್ಸಿನಿಂದ ಅಷ್ಟೇ ಆಗೋದಿಲ್ಲ, ಕಣ್ಣಲ್ಲಿ ಏನಾದರೂ ತೊಂದರೆ ಆಗ್ತಾ ಇದ್ರೆ ಅದರಿಂದ ಬರ್ತದೆ. ಸೊ ಯಾವ ತೊಂದರೆಗಳು ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ಕಾಣ್ತದೆ, ಇದಕ್ಕೆ ಏನು ಪರಿಹಾರ ಅಥವಾ ನಿವಾರಿಸುವುದು ಹೇಗೆ ಅಥವಾ ತಡೆಗಟ್ಟೋದು ಹೇಗೆ ಅಂತ ಈ ವಿಚಾರದಲ್ಲಿ ನಾವು ನೋಡೋಣಂತೆ. ಅದಕ್ಕೂ ಮುಂಚೆ ಕಣ್ಣು ಹೇಗೆ ಕೆಲಸ ಮಾಡುತ್ತೆ, ನಾವು ನೋಡೋ ದೃಷ್ಟಿ ಎಲ್ಲ ಹೇಗಿರ್ತದೆ ಅಂತ ಒಂದು ಚಿಕ್ಕ ಹೊರಗಡೆ ಜಗತ್ತಿನ ಮೇಲಿಂದ ಬರುವಂತಹ ಬೆಳಕಿನ ಕಿರಣಗಳು ನಮ್ಮ ಕರಿಗುಡ್ಡೆ ಮುಖಾಂತರ ಕಣ್ಣೊಳಗಡೆ ಇರುವಂತಹ ನ್ಯಾಚುರಲ್ ಆಗಿ ಲೆನ್ಸ್ ಅಂತ ಏನ್ ಕರಿತೀವಿ, ಇದ್ರ ಮುಖಾಂತರ ಹೋಗಿ ಕಣ್ಣಿನ ನರದ ಮೇಲೆ ಬೀಳುತ್ತೆ. ಇದು ಬಿದ್ದಾದ ನಂತರ ಆ ಸಿಗ್ನಲ್ ನಮ್ಮ ಮೆದುಳಿಗೆ ಹೋಗಿ ದೃಶ್ಯ ಇದು ಅಂತ ನಮಗೆ ಹೇಳುತ್ತೆ. ಸೊ ಇದು ಸಹಜವಾಗಿ ನಡೆಯುವಂತ ಪ್ರಕ್ರಿಯೆ. ಕಣ್ಣಿನ ಲೆನ್ಸಿಗೆ ಮಸೂರ ಅಂತ ಕರಿತೀವಿ. 40 ಆದ ಕೂಡಲೇ ಇಲ್ಲಿ ಬಹಳ ಜನ ಕೂಡ ಅದು ಮುಂದೆ ಕುಳಿತಿರೋ ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು. ಮೊಬೈಲ್ ಮುಂಚೆ ನೋಡ್ತಾ ಇದ್ರು, ಅದೇ ದೂರದಲ್ಲಿ ಇಟ್ಕೊಂಡು ನೋಡಿದ್ರೆ ಮೊಬೈಲ್ ನೋಡ್ಲಿಕ್ಕೆ ಕಷ್ಟ ಆಗ್ತದೆ, ಸಣ್ಣ ಅಕ್ಷರ ಕಾಣೋದಿಲ್ಲ, ನಂಬರ್ ಒತ್ತಕ್ಕೆ ಕಷ್ಟ ಆಗುತ್ತೆ, ವಾಟ್ಸಪ್ ಕಾಣ್ತಾ ಇಲ್ಲ. ಇದೆಲ್ಲ ಯಾಕೆ ಅಂದ್ರೆ ಪ್ರೆಸ್ಬಯೋಪಿಯಾ ಅನ್ನೋ ಕಾಯಿಲೆಯಿಂದ. ಏನಿದು ಪ್ರೆಸ್ಬಯೋಪಿಯಾ? ನಾವಾಗ್ಲೇ ನೋಡಿದಂತೆ ಕಣ್ಣಿನ ಮಸೂರ ಅಥವಾ ಲೆನ್ಸ್ ಏನಿದೆ ಅದು ಬೆಳಕಿನ ಕಿರಣಗಳನ್ನ ಫೋಕಸ್ ಮಾಡಬೇಕು, ನರದ ಮೇಲೆ ಕೇಂದ್ರೀಕರಿಸೋ ಶಕ್ತಿಯನ್ನು ಹೊಂದಿರುತ್ತೆ. ವಯಸ್ಸಾಗ್ತಾ ಆಗ್ತಾ ಏನಾಗ್ತದೆ, ಈ ಶಕ್ತಿ ಅದಕ್ಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಒಂದ್ಸಲ ಶಕ್ತಿ ಕಮ್ಮಿ ಆದ್ಮೇಲೆ ಹತ್ತಿರದ ವಸ್ತು ನಮಗೆ ಮಂಜಾಗಿ ಕಾಣ್ತದೆ. ಇದರಲ್ಲಿ ಬರುವಂತ ಸಹಜ ಲಕ್ಷಣ ಅಂದ್ರೆ ಆಗ್ಲೇ ತಿಳ್ಕೊಂಡಂಗೆ ಹತ್ತಿರದ ವಸ್ತು ಮಂಜಾಗಿ ಕಾಣುವುದು. ಮೊಬೈಲ್ ಆಗ್ಲಿ, ನ್ಯೂಸ್ ಪೇಪರ್ ಓದೋದಾಗ್ಲಿ, ಸಿಗ್ನೇಚರ್ ಮಾಡೋದಾಗ್ಲಿ, ಬಿಲ್ ನೋಡೋದಾಗ್ಲಿ, ಮನೆಯಲ್ಲಿ ಸೂಜಿ ಪೋಣಿಸೋದು, ಅಕ್ಕಿ ಕಾಳು ಆರಿಸೋದು ಎಲ್ಲವೂ ಕಷ್ಟವಾಗ್ತದೆ. ಸೊ ಇದಕ್ಕೆಲ್ಲ ಏನು ಪರಿಹಾರ? ಸಿಂಪಲ್, ಕನ್ನಡಕ ಹಾಕೋದು. ಸಣ್ಣ ವಯಸ್ಸಲ್ಲಿ ಕನ್ನಡಕ ಬಂದ್ರೆ ಅದು ದೂರಕ್ಕಷ್ಟೇ ಇರುತ್ತೆ. 40 ಆದ ನಂತರ ಬರೋದು ದೂರ ಮತ್ತು ಹತ್ತಿರ ಎರಡು ಕವರ್ ಆಗೋ ರೀತಿ. ಸೊ ಅದು ಬೈಫೋಕಲ್ ಅಥವಾ ಪ್ರೋಗ್ರೆಸಿವ್ ಅನ್ನೋ ಎರಡು ಬಗೆಯ ಕನ್ನಡಕಗಳಲ್ಲಿ ಬರ್ತದೆ. ಕನ್ನಡಕ ಬೇಡ ಅಂತ ಹೇಳಿದವರು ಮಲ್ಟಿಫೋಕಲ್ ಕಾಂಟ್ಯಾಕ್ಟ್ ಲೆನ್ಸ್ ಅಂತ ಕೂಡ ಬರುತ್ತೆ. ಒಂದು ತೆಳುವು ಪರದೆ ಕಣ್ಣಿನ ಮೇಲೆ ಬೆಳಗ್ಗೆ ಹಾಕೋದು, ಸಂಜೆ ತೆಗೆಯೋದು, ಇದು ಕೂಡ ಮಾಡಬಹುದು. ಯಾರಿಗೆ ಕಾಂಟ್ಯಾಕ್ಟ್ ಲೆನ್ಸ್ ಆಗ್ಲಿ ಕನ್ನಡಕ ಆಗ್ಲಿ ಹಾಕೋ ಇಷ್ಟ ಇರೋದಿಲ್ವೋ ಅವರು ಲೇಸಿಕ್ ಸರ್ಜರಿ ಅಂತ ಎಲ್ಲ ಕೇಳಿರ್ಬೋದು, ಕನ್ನಡಕ ತೆಗಿಲಿಕ್ಕೆ ಮಾಡಿಸುವಂಥದ್ದು. ಆ ಥರ ಲೇಸರ್ ಬಗೆಯ ಶಸ್ತ್ರಚಿಕಿತ್ಸೆ ಮಾಡಿಸಿ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ಕನ್ನಡಕ ಇಲ್ದಲೆ ಕೂಡ ದೃಷ್ಟಿನ ಕಾಪಾಡ್ಕೋಬಹುದು. ಇದಾದ ನಂತರ ಎಲ್ಲರಿಗೂ ಸಹಜವಾಗಿ ತಿಳಿದಿರುವಂತಹ ಕಣ್ಣಿನೊಂದು ಕಾಯಿಲೆ ಅಂದ್ರೆ ಕಣ್ಣಲ್ಲಿ ಬರುವಂತಹ ಪೊರೆ ಅಥವಾ ಮೋತಿ ಬಿಂದು ಅಂತ ಕೂಡ ಕರಿತೀವಿ. ಏನಾಗುತ್ತೆ ಪೊರೆಯಲ್ಲಿ? ಆಗ್ಲೇ ನೋಡಿದಾಗೆ ಹೇಗೆ ನಮ್ಮ ಕಣ್ಣಿನ ಮಸೂರ ಅಥವಾ ನೈಸರ್ಗಿಕ ಲೆನ್ಸ್ ಅಂತ ಏನ್ ಕರಿತೀವಿ, ಅದು ಒಂದು ಗ್ಲಾಸ್ನಂತೆ ಕ್ಲಿಯರ್ ಆಗಿರ್ಬೇಕು, ಪಾರದರ್ಶಕವಾಗಿರ್ಬೇಕು. ಅದ್ರ ಮುಖಾಂತರ ಬೆಳಕಿನ ಕಿರಣಗಳು ಒಳಗೆ ಹೋಗಿ ನರನ ಟಚ್ ಆಗುತ್ತೆ. ಯಾವಾಗ ವಯಸ್ಸಾಗ್ತದೋ ಅಪಾರದರ್ಶಕವಾಗುತ್ತೆ, ಬೆಳ್ಳಗೆ ಗಟ್ಟಿಯಾಗಿ ಬೆಳಕಿನ ಕಿರಣಗಳು ಅದ್ರ ಮುಖಾಂತರ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ನಮಗೆ ದೃಷ್ಟಿ ಮಂಜಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಪೊರೆ ಬಂದಾಗ ಏನು ಲಕ್ಷಣಗಳಿರುತ್ತೆ, ಮನೇಲಿ ದೊಡ್ಡವರಿಗೆ ಯಾವಾಗ ಪೊರೆ ಬಂದಿದ್ಯಾ ಅಂತ ನಮಗೆ ಗೊತ್ತಾಗುತ್ತೆ ಅಂದ್ರೆ ದೃಷ್ಟಿ ಮಂಜಾಗೋದು. ಸಹಜವಾಗಿ ಸ್ವಚ್ಛವಾಗಿ ಕಾಣುವಂತಹ ದೃಷ್ಟಿ ನಮಗೆ ಮೋಡದಲ್ಲಿ ನೋಡಿದಾಗಿಯೋ ಅಥವಾ ಯಾವುದೋ ಪರ್ದೆ ಹಾಕೊಂಡು ನೋಡಿದಾಗಿನೋ ಕಾಣ್ತಾ ಇರುತ್ತೆ. ಮತ್ತಿನ್ನು ಕೆಲವರಿಗೆ ಬೆಳಕಿಗೆ ಜಾಸ್ತಿ ಸೂಕ್ಷ್ಮತೆ ಬರ್ಬೋದು. ಹೊರಗಡೆನೋ ಒಳಗಡೆನೋ ದೀಪ ಎಲ್ಲ ನೋಡಿದಾಗ ಅದ್ರ ಸುತ್ತ ಕಾಮನ ಬಿಲ್ಲಿನಾಗಿ ಒಂದು ರಿಂಗ್ ಕಾಣ್ಬೋದು, ಹ್ಯಾಲೋಸ್ ಅಂತ ಹೇಳ್ತೀವಿ. ಇನ್ನು ಕೆಲವರಿಗೆ ಹೇಳ್ತಾರೆ, ಮುಂಚೆ ಎಲ್ಲ ಚೆನ್ನಾಗಿ ರಾತ್ರಿ ಎಲ್ಲ ಡ್ರೈವಿಂಗ್ ಮಾಡ್ತಾ ಇದ್ದೆ, ಇತ್ತೀಚೆಗೆ ನೈಟ್ ಡ್ರೈವಿಂಗ್ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ ನನಗೆ, ಕಾಣ್ತಾನೆ ಇಲ್ಲ ಕತ್ಲಾದ್ಮೇಲೆ. ಅದು ಕೂಡ ಪೊರೆ ಬರುವ ಒಂದು ಸಂಕೇತ. ಇನ್ನು ಕೆಲವರಿಗೆ ಕಾಣ್ತಿರುತ್ತೆ, ಆದ್ರೆ ಡಬಲ್ ಡಬಲ್ ಕಾಣ್ತಾ ಇರ್ತದೆ. ಸೊ ಇದೆಲ್ಲ ಪೊರೆ ಬಂದಾಗ ಕಾಣಿಸ್ಕೊಳ್ಳುವಂತಹ ಕೆಲವು ಲಕ್ಷಣಗಳು.
ಸೊ ಮೊದಲನೇದಾಗಿ ಏನ್ ಚಿತ್ರ ನೋಡ್ತಾ ಇದ್ದೀರಿ, ಅದು ಒಂದು ಕ್ಲಿಯರ್ ಲೆನ್ಸ್ ಈ ತರ ಕಾಣಬೇಕು. ಬಾಕಿ ಎಲ್ಲ ಬಗೆಯ ಪೊರೆಗಳು, ವಿವಿಧ ಬಗೆಯ ಪೊರೆಗಳು ಇಲ್ಲಿದೆ. ಕೊನೆಯದಾಗಿರೋದು ಬೆಳ್ಳಗೆ ಏನ್ ಕಾಣ್ತಾ ಇದೆ, ಇದು ಅಪಾಯಕಾರಿ ಪೊರೆ ಅಂತ ಹೇಳ್ತೀವಿ. ಯಾಕೆ ಅಪಾಯಕಾರಿ ಅಂದ್ರೆ ಪೊರೆ ಬಲಿತಾ ಬಲಿತಾ ದೊಡ್ಡದಾಗ್ತದೆ, ಕಣ್ಣೊಳಗಿರುವಂತಹ ಸಣ್ಣ ಜಾಗನ ಆಕ್ರಮಿಸಿಕೊಂಡು ಅದರಲ್ಲಿ ಒತ್ತಡ ಜಾಸ್ತಿ ಮಾಡಿ ಮುಂದೆ ಗ್ಲೋಕೋಮಾ ಅಂತ ತೊಂದರೆಯನ್ನು ಸಹ ಉಂಟು ಮಾಡ್ಬೋದು. ಮುಂದೆ ಅದರ ಬಗ್ಗೆ ಕೂಡ ನೋಡ್ತೀವಿ. ಸೊ ಇದಕ್ಕೆ ಚಿಕಿತ್ಸೆ ಸಿಂಪಲ್, ಕನ್ನಡಕ, ಡ್ರಾಪ್ ಆಗಲಿ ಔಷಧಿ ಆಗಲಿ ಏನು ಬರೋದಿಲ್ಲ. ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರ. ಶಸ್ತ್ರಚಿಕಿತ್ಸೆ ಅಂದ್ಕೂಡಲೇ ಹೆದರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಈಗೆಲ್ಲ ಹೊಲಿಗೆ ಇಲ್ದಲೆ ನೋವಿಲ್ದಲೆ ಡ್ರಾಪ್ಸ್ ಹಾಕಿ ಮಿಷಿನಲ್ಲೇ ಪೊರೆ ಕರಗಿಸ್ತಾರೆ. ಎರಡು ತರ ಬರ್ತದೆ ಇದರಲ್ಲಿ. ಒಂದು ಹಸ್ತಚಾಲಿತ ಕೈಯಲ್ಲೇ ಮಾಡುವಂಥದ್ದು, ಇನ್ನೊಂದು ಸಾಮಾನ್ಯವಾಗಿ ಇತ್ತೀಚೆಗೆ ಎಲ್ಲ ಕಡೆ ಮಾಡುವಂಥದ್ದು ಫೇಕೋ ಶಸ್ತ್ರಚಿಕಿತ್ಸೆ ಅಂತ. ಮಿಷಿನಿನ ಒಂದು ಭಾಗವನ್ನ ಕಣ್ಣೊಳಗೆ ಹಾಕಿ ಪೊರೆನ ಅಲ್ಲೇ ಕರಗಿಸಿ ಆ ಪೊರೆ ತೆಗೆದ ಜಾಗದಲ್ಲಿ ಒಂದು ಕ್ಲಿಯರ್ ಗಾಜಿನಂತ ವಸ್ತುನ ಹಾಕೋದು. ಅದಕ್ಕೆ ನಾವು ಇಂಟ್ರಾ ಆಕ್ಯುಲರ್ ಲೆನ್ಸ್ ಅಂತ ಹೇಳ್ತೀವಿ. ಇದು ಮಾಡಿದ ತಕ್ಷಣ ದೃಷ್ಟಿ ಒಳ್ಳೇದಾಗಿ ಬರುತ್ತೆ. ಆ ಲೆನ್ಸ್ ಹಾಕೋದ್ರಲ್ಲೂ ಬೇರೆ ಬೇರೆ ಬಗೆ ಇರುತ್ತೆ. ನಾರ್ಮಲ್ ಲೆನ್ಸ್, ಮೋನೋಫೋಕಲ್ ಲೆನ್ಸ್ ಅಂತ ಹೇಳ್ತೀವಿ. ಅದು ಹಾಕಿದ್ರೆ ದೂರಕ್ಕೆ ಚೆನ್ನಾಗಿ ಕಾಣುತ್ತೆ, ಹತ್ತಿರ ಓದ್ಲಿಕ್ಕೆ ಬರೀಲಿಕ್ಕೆ ಕನ್ನಡಕ ಹಾಕ್ಬೇಕಾಗುತ್ತೆ. ಇಲ್ಲ ಟ್ರೈಫೋಕಲ್ ಲೆನ್ಸ್ ಅಂತ ಇನ್ನೊಂದು ಬರುತ್ತೆ, ಅದನ್ನ ಹಾಕಿದ್ರೆ ದೂರ ಹತ್ತಿರ ಮಧ್ಯದೃಷ್ಟಿ ಎಲ್ಲವೂ ಕನ್ನಡಕ ಇಲ್ದಲೆ ಕೂಡ ನೋಡ್ಬೋದು. ಇನ್ನೊಂದು ಕಣ್ಣಿನ ಮುಂಭಾಗದಲ್ಲಿ ಶುರುವಾಗುವಂತಹ ಕಾಯಿಲೆ ಅಂತ ಹೇಳಿದ್ರೆ ಗ್ಲುಕೋಮಾ. ಏನಿದು ಗ್ಲುಕೋಮಾ? ಇದನ್ನ ದೃಷ್ಟಿಯ ಮೌನ ಕಳ್ಳ ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದರಲ್ಲಿ ಏನೋ ತೊಂದರೆ ಇದೆ ಅಂತಾನೆ ಗೊತ್ತಾಗೋದಿಲ್ಲ ಪೇಷಂಟಿಗೆ. ಪಾಪ ಕಣ್ಣೊಳಗೆ ಒಂದು ದ್ರವ ಇದೆ, ಅದರ ಹೆಸರು ಆಕ್ವಿಯಸ್ ಹ್ಯೂಮರ್ ಅಂತ. ಈ ಏಕ್ವಿಯಸ್ ಹ್ಯೂಮರ್ ಅನ್ನೋ ದ್ರವ ಎಷ್ಟು ಉತ್ಪತ್ತಿ ಆಗುತ್ತೋ ಅಷ್ಟೇ ಕಣ್ಣಿನ ಹೊರಗೆ ಕೂಡ ಹೋಗಬೇಕು. ಯಾವಾಗ ಹೊರಗೆ ಹೋಗುವ ಜಾಗ ಸಣ್ಣದಾಗುತ್ತೆ ಅಥವಾ ಬ್ಲಾಕ್ ಆಗುತ್ತೆ, ಅದು ಕಣ್ಣೊಳಗೆ ಸೇರ್ಕೊಂಡು ಒತ್ತಡ ಜಾಸ್ತಿ ಆಗಿ ಆ ಒತ್ತಡ ಕಣ್ಣಿನ ನರನ ದುರ್ಬಲ ಮಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ ದೃಷ್ಟಿಕೋನ ಇಷ್ಟು ದೊಡ್ಡದಾಗಿ ಕಾಣಬೇಕಾಗಿದ್ದು ಸುತ್ತಲಿನಿಂದ ಮಂಜಾಗಿ ಮಂಜಾಗಿ ಸುರಂಗ ದೃಷ್ಟಿಯಾಗಿಕೊಂಡು ಆಮೇಲೆ ಅದು ಕೂಡ ಹೋಗ್ಬೋದು, ಟ್ರೀಟ್ಮೆಂಟ್ ಕರೆಕ್ಟ್ ಆಗಿ ತಕೊಂಡಿಲ್ಲ ಅಂದ್ರೆ. ಸೊ ಗ್ಲುಕೋಮಾದಲ್ಲಿ ಏನ್ ಲಕ್ಷಣಗಳು? ಮುಂಚೆ ನೋಡಿದಾಗೆ ಸುತ್ತಲಿನ ದೃಷ್ಟಿಕೋನ ಮಂಜಾಗೋದು. ಉದಾಹರಣೆಗೆ ಗ್ಲೋಕೋಮಾ ಬಂದವರಿಗೆ ಓಡಾಡಬೇಕಾದ್ರೆ ಹೊಸಲನ್ನ ಇಡುವುದು, ಅಥವಾ ಬಾಗಿಲಿನ ಕಟ್ಟನ್ನ ಭುಜಕ್ಕೆ ಬಡಿಸ್ಕೊಳ್ಳೋದು, ಓಡಾಡಬೇಕಾದ್ರೆ ಪಕ್ಕದಲ್ಲಿರೋ ಟೇಬಲ್ ಅಷ್ಟು ಸರಿಗೆ ಕಾಣೋದಿಲ್ಲ, ತಾಕ್ಸ್ಕೊಳ್ಳೋದು, ಇದೆಲ್ಲ ಅದರ ಸಾಮಾನ್ಯವಾಗಿ ಸ್ಟಾರ್ಟ್ ಆಗುವಂಥ ಲಕ್ಷಣಗಳು. ಅದಲ್ದಲೆ ಪ್ರೆಷರ್ ಬಹಳ ಜಾಸ್ತಿ ಆದಾಗ ಕಣ್ಣಲ್ಲಿ ನೋವು ಕಾಣಿಸ್ಕೊಳ್ಳೋದು, ಉಬ್ಬಿನ ನೋವು ಕಾಣಿಸ್ಕೊಳ್ಳೋದು, ಅಥವಾ ಕೆಲವರು ಇತ್ತೀಚೆಗಷ್ಟೇ ಹೋಗಿ ಕನ್ನಡಕ ಬರ್ಸ್ಕೊಂಡು ಬಂದಿರ್ತಾರೆ, ಬಂದು 2 ತಿಂಗಳಲ್ಲೇ ಪವರ್ ಚೇಂಜ್ ಆಗ್ತಾ ಇರೋದು, ಈ ಥರ ಪದೇ ಪದೇ ಪವರ್ ಚೇಂಜ್ ಆಗೋದು, ವಾಂತಿ ಆದಂಗೆ ಆಗೋದು, ಇದೆಲ್ಲ ಕಣ್ಣಲ್ಲಿ ಒತ್ತಡ ಜಾಸ್ತಿ ಆಗಿರುವಂಥ ಸಂಕೇತ. ಗ್ಲೋಕೋಮಾ ಎಲ್ಲರಿಗೂ ಬರ್ತದಾ? ಇಲ್ಲ, ಕೆಲವು ಕಾರಣಗಳಿಂದ ಬರುತ್ತೆ. ಕೆಲವರಿಗೆ ಕುಟುಂಬದಲ್ಲಿ ಸದಸ್ಯರಿಗೆ ಯಾರಿಗಾದ್ರೂ ಗ್ಲುಕೋಮಾ ತೊಂದರೆ ಇತ್ತು ಅಂತ ಹೇಳಿದ್ರೆ ಅವರಿಗೆ ಗ್ಲೋಕೋಮಾ ಬರೋ ಸಾಧ್ಯತೆ ಬಹಳ ಜಾಸ್ತಿ ಇರುತ್ತೆ. ಇನ್ನು ಕೆಲವು ವೈದ್ಯಕೀಯ ಸ್ಥಿತಿಗಳು ಅಂದ್ರೆ ಈ BP ಕಾಯಿಲೆ, ಶುಗರ್ ಕಾಯಿಲೆ, ಅಸ್ತಮ ಕಾಯಿಲೆ ಇದ್ದವರಿಗೆ ಕಣ್ಣಲ್ಲಿ ಗ್ಲುಕೋಮಾ ಬರ್ತದೆ. ಇನ್ನೊಂದು ಲೆನ್ಸ್ ಪ್ರೇರಿತ ಗ್ಲುಕೋಮಾ. ಆವಾಗಲೇ ನೋಡಿ ಕಣ್ಣಲ್ಲಿ ಲೆನ್ಸ್ ಯಾವಾಗ ಬಲಿತದೆ, ದೊಡ್ಡದಾಗತ್ತೆ, ಆಪರೇಷನ್ ಜಲ್ದಿ ಮಾಡಿಸೋದಿಲ್ಲ, ಆವಾಗ ಕೂಡ ಕಣ್ಣಲ್ಲಿ ಜಾಗ ಕಮ್ಮಿ ಆಗಿ ಒತ್ತಡ ಜಾಸ್ತಿ ಆಗಿ ಗ್ಲೋಕೋಮಾ ಆಗಿ ಪರಿವರ್ತನೆಗೊಳ್ಳುತ್ತೆ. ಇದಿಷ್ಟು ಅಲ್ಲದೆ ಸೆಕೆಂಡರಿ ಗ್ಲೋಕೋಮಾ ಅಂತ ಕರಿತೀವಿ. ಕೆಲವು ಐ ಡ್ರಾಪ್ಸ್ ಅನ್ನ ಯಾವುದೋ ಕಾರಣಕ್ಕೆ ಅಂತ ಡಾಕ್ಟರ್ ಕೊಟ್ಟಿರ್ತಾರೆ, ಕಣ್ಣಲ್ಲಿ ರಿಯಾಕ್ಷನ್ ಇದೆ ಅಂತ. ಆ ತೊಂದರೆ ನಿವಾರಣೆ ಆದ ನಂತರ ಕೂಡ ಕಂಟಿನ್ಯೂಸ್ ಆಗಿ ತಿಂಗಳಾನ್ಗಟ್ಲೆ ಹಾಕ್ತಾ ಇರ್ತಾರೆ. ಅಥವಾ ಮನೇಲಿ ಬೇರೆ ಯಾರಿಗಾದ್ರೂ ಕೊಟ್ಟಿರೋ ಡ್ರಾಪ್ ಅನ್ನು ತಕೊಂಡು ಇವರು ಸ್ಟೀರಾಯ್ಡ್ ಡ್ರಾಪ್ಸ್ ಅನ್ನ ಅದೇ ಸರಿ ಅಂತ ಹಾಕ್ತಾ ಇರೋದು. ಅಥವಾ ಕೆಲವರು ಮೊಡವೆಗೆ ಸ್ಟೀರಾಯ್ಡ್ ಕ್ರೀಮ್ ಹಚ್ತಾ ಇರ್ತಾರೆ ತಿಂಗಳಾನ್ಗಟ್ಲೆ. ಅಸ್ತಮಾ ತೊಂದರೆಯಿಂದ ಬಳಲುತ್ತಿದ್ದವರು ಸ್ಟೀರಾಯ್ಡ್ ಪಂಪ್ಗಳನ್ನ ಯೂಸ್ ಮಾಡ್ತಾರೆ. ಸೊ ಈ ಸ್ಟೀರಾಯ್ಡ್ ಬಳಸೋದ್ರಿಂದ, ಬಹಳ ತಿಂಗಳುಗಟ್ಟಲೆ ಸ್ಟೀರಾಯ್ಡ್ ಬಳಸೋದ್ರಿಂದ ಕೂಡ ಕಣ್ಣಲ್ಲಿ ಗ್ಲೋಕೋಮಾ ತೊಂದರೆ ಸ್ಟಾರ್ಟ್ ಆಗ್ಬೋದು. ಸೊ ಗ್ಲೋಕೋಮಾನ ನಾವು ಕ್ಲೋಸ್ಡ್ ಆಂಗಲ್ ಮತ್ತು ಓಪನ್ ಆಂಗಲ್ ಅಂತ ಎರಡು ಭಾಗವಾಗಿ ವಿಂಗಡಿಸ್ತೀವಿ. ಎರಡರಲ್ಲೂ ಚಿಕಿತ್ಸೆ ಸ್ಟಾರ್ಟಿಂಗ್ ಒಂದೇ. ಆರಂಭಿಕವಾಗಿ ನಾವು ಆಂಟಿ ಗ್ಲೋಕೋಮಾ ಕಣ್ಣಿನ ಮದ್ದನ್ನು ಕೊಟ್ಟು ಕಣ್ಣಲ್ಲಿ ಔಷಧಿ ಬಿಟ್ಟು ಅದನ್ನ ಪ್ರೆಷರ್ ಕಂಟ್ರೋಲ್ ಮಾಡಲಿಕ್ಕೆ ಬಳಸ್ತೀವಿ. ಒಂದು ವೇಳೆ ಇದರಲ್ಲೇ ಪ್ರೆಷರ್ ಚೆನ್ನಾಗಿ ಒತ್ತಡ ಕಂಟ್ರೋಲ್ ಆಯಿತು ಅಂತ ಹೇಳಿದ್ರೆ, ಕೇವಲ ಡ್ರಾಪ್ಸ್ ಹಾಕ್ತಾ ಇದ್ರೆ ಅಷ್ಟೇ ಸಾಕು. ಯಾವಾಗ ಡ್ರಾಪ್ ಅಲ್ಲಿ ಕಂಟ್ರೋಲ್ ಆಗೋದಿಲ್ಲವೋ ಆಗ ಲೇಸರ್ ಚಿಕಿತ್ಸೆ ಮುಖಾಂತರ ಈ ಒತ್ತಡನ ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಇದೆರಡೂ ಆಗಲಿಲ್ಲ ಅಂದ್ರೆ ಬೇರೆ ವಿಧಿ ಇಲ್ಲದೆ ಶಸ್ತ್ರಚಿಕಿತ್ಸೆ ಮಾಡಿ ಆ ಕೂಡ್ತಾ ಇರೋ ನೀರನ್ನ ಹೊರಗೆ ಹೋಗ್ಲಿಕ್ಕೆ ಇನ್ನೊಂದು ದಾರಿ ಮಾಡಿಕೊಡ್ಬೇಕಾಗ್ತದೆ. ಅದಕ್ಕೆ ಟ್ರಾಬೆಕ್ಯುಲೆಕ್ಟಮಿ ಅಂತ ಹೇಳ್ತೀವಿ. ಇಲ್ಲಿ ತನಕ ಕಣ್ಣಿನ ಮುಂಭಾಗದಲ್ಲಿ ಆಗುವ ಕೆಲವು ತೊಂದರೆಗಳನ್ನು ನೋಡಿದ್ರೆ, ಇನ್ನು ಕಣ್ಣಿನ ಹಿಂಭಾಗ ಅಂದ್ರೆ ರೆಟಿನಾ ಅಂತ ಏನ್ ಹೇಳ್ತೀವಿ ಅದರಲ್ಲಿ ಕೆಲವು ಸಮಸ್ಯೆ ಬರ್ತದೆ, ಅದರಗಳ ಬಗ್ಗೆ ತಿಳ್ಕೊಳ್ಳೋಣ. ಬಹಳ ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ ಇದ್ದವರಲ್ಲಿ ಬರುವಂತ ತೊಂದರೆ ಹಾಗೂ ಜನರು ಬಹಳ ನಿರ್ಲಕ್ಷ್ಯದಿಂದ ನೋಡುವ ತೊಂದರೆ ಅಂದ್ರೆ ಡಯಾಬೆಟಿಕ್ ರೆಟಿನೋಪತಿ. ಏನಾಗುತ್ತೆ ಇದರಲ್ಲಿ ಅಂದ್ರೆ, ಸಕ್ಕರೆ ಕಾಯಿಲೆ ಬಂದವರಿಗೆ ಸಾಧಾರಣವಾಗಿ ದೇಹದಲ್ಲಿ ಬೇರೆ ಕಡೆ ಹೇಗೆ ರಕ್ತನಾಳ ವೀಕ್ ಆಗುತ್ತೆ, ಕಿಡ್ನಿ ಆಗಲಿ ಬ್ರೈನ್ ಆಗಲಿ, ಅದೇ ರೀತಿ ಕಣ್ಣಿನ ನರದಲ್ಲಿ ಕೂಡ ರಕ್ತನಾಳ ವೀಕ್ ಆಗ್ತದೆ. ಸೊ ವೀಕ್ ಆದಾಗ ಏನಾಗುತ್ತೆ, ಎಲ್ಲ ಕಡೆ ರಕ್ತ ಸೋರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಆದಾಗ ಕೆಲವೊಮ್ಮೆ ಕಣ್ಣಿನ ಸೆಂಟರ್ ಅಥವಾ ಕೇಂದ್ರ ಬಿಂದುವಲ್ಲಿ ಊತ ಕೂರೋದಾಗ್ಲಿ, ಕಣ್ಣಲ್ಲಿ ಹೊಸ ರಕ್ತನಾಳ ಉತ್ಪತ್ತಿಯಾಗಿ ಎಲ್ಲ ಕಡೆ ರಕ್ತ ಸೋರಿ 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 ವಿಟ್ರಿಯಸ್ ಹೆಮರೇಜ್ ಅಂತ ಆಗ್ತದೆ. ಹೀಗಾದಾಗ ಇರೋ ದೃಷ್ಟಿ ನಮ್ದು ಮಂಜಾಗ್ತಾ ಹೋಗುತ್ತೆ. ಸೊ ಈ ಎಡಗಡೆ ಏನ್ ಚಿತ್ರ ನೋಡ್ತಾ ಇದ್ದೀರಾ, ಇದು ನಾರ್ಮಲ್ ಆಗಿ ಕಾಣುವಂತಹ ಕಣ್ಣಿನ ನರದ ಚಿತ್ರ. ಬಲಗಡೆ ಕಾಣ್ತಾ ಇರೋದು ಎಲ್ಲ ಕಡೆ ರಕ್ತ ಸೋರಿ ಡಯಾಬೆಟಿಕ್ ರೆಟಿನೋಪತಿಯಿಂದ ತೊಂದರೆ ಆಗಿರುವಂತಹ ಚಿತ್ರ. ಸೊ ಇದರ ಲಕ್ಷಣಗಳೇನು? ಈ ಗಟ್ಟಿಯಾದ ರಕ್ತ ಕಣ್ಣ ಅಡ್ಡ ಬಂದಾಗ ಕಣ್ಣೆದುರು ಏನೋ ಚುಕ್ಕೆ ಓಡಾಡ್ತಾ ಇರೋದಾಗೋದು, ಅಥವಾ ಇಡೀ ದೃಷ್ಟಿನೇ ನಮಗೆ ಕೆಂಪು ಕಣ್ಣಲ್ಲಿ ನೋಡಿದಾಗ ಆಗೋದು, ಈ ತರ ಕೆಲವು ಲಕ್ಷಣಗಳು ಕಂಡು ಬರುತ್ತೆ. ಇನ್ನು ಕೆಲವರಿಗೆ ಬಣ್ಣಗಳನ್ನು ಗುರುತಿಸಲು ಕಷ್ಟ ಆಗುತ್ತೆ ಬ್ಲೀಡಿಂಗ್ ಜಾಸ್ತಿ ಆಗಿದ್ರೆ.
ಸೊ ಇದು ಬಹಳ ಆರಂಭಿಕ ಸ್ಥಾನದಲ್ಲಿದ್ದರೆ ತೊಂದರೆ ಇಲ್ಲ. ತೀವ್ರವಾಗಿ ಹೋಯ್ತು ಅಂದ್ರೆ ಪರ್ಮನೆಂಟ್ ವಿಷನ್ ಲಾಸ್ ಅಥವಾ ಶಾಶ್ವತ ದೃಷ್ಟಿ ನಷ್ಟ ಅಂತ ಹೇಳ್ತೀವಿ, ಅದು ಕೂಡ ಆಗ್ಬೋದು. ಸೊ ಶುಗರ್ ಇದ್ದವರು ಎಲ್ಲರಿಗೂ ಇದು ರೆಟಿನೋಪತಿ ಕಾಯಿಲೆ ಬರ್ತದಾ? ಇಲ್ಲ. ಸೊ ಯಾರಿಗೆ ಬರುತ್ತೆ? ಎರಡು ಕಾರಣ, ಒಂದು ಶುಗರ್ ಲೆವೆಲ್, ಇನ್ನೊಂದು ಶುಗರ್ ಏಜ್ ಅಂತ ಹೇಳ್ತೀವಿ. ಶುಗರ್ ಬಂದು ಸಕ್ಕರೆ ಕಾಯಿಲೆ ಬಂದು ಇನ್ನು 2-3 ವರ್ಷ ಆಗಿರುತ್ತೆ ಅಷ್ಟೇ, ಬಟ್ ಅವರಿಗೆ ಕಂಟ್ರೋಲಲ್ಲಿ ಇರೋದಿಲ್ಲ. 250, 300, 400 ಎಲ್ಲ ನಡೀತಾ ಇರ್ತದೆ. ಇಂಥವರಲ್ಲಿ ಸಕ್ಕರೆ ಕಾಯಿಲೆಯಿಂದ ರೆಟಿನೋಪತಿ ಆಗೋ ಚಾನ್ಸಸ್ ಬಹಳ ಜಾಸ್ತಿ ಇರುತ್ತೆ. ಇಷ್ಟೇ ಅಲ್ಲದೆ ಶುಗರ್ ಏಜ್ ಅಂದರೆ ಸಕ್ಕರೆ ಲೆವೆಲ್, ಶುಗರ್ ಲೆವೆಲ್ ಕಂಟ್ರೋಲ್ ಆಗಿದ್ರೂ ಕೂಡ ಬಹಳ ವರ್ಷಗಳ ತನಕ ಸಕ್ಕರೆ ಕಾಯಿಲೆ ಇದ್ರೆ, 20-30 ವರ್ಷಗಳ ತನಕ ಸಕ್ಕರೆ ಕಾಯಿಲೆ ಇದ್ರೆ ಇದರಿಂದ ಕೂಡ ಸಕ್ಕರೆ ಡಯಾಬಿಟಿಕ್ ರೆಟಿನೋಪತಿ ಬರುವಂಥ ಸಾಧ್ಯತೆಗಳು ಬಹಳ ಜಾಸ್ತಿ ಇರುತ್ತೆ. ಇಷ್ಟೇ ಅಲ್ಲದೆ ಸಕ್ಕರೆ ಕಾಯಿಲೆ ಜೊತೆಗೆ BP ಕಾಯಿಲೆ, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಕೊಬ್ಬಿನಂಶ ಜಾಸ್ತಿ ಇದ್ದಾಗ ಅಥವಾ ಕಿಡ್ನಿ ತೊಂದರೆ ಇದ್ದರೆ ಅಂಥವರಲ್ಲಿ ಕೂಡ ರೆಟಿನೋಪತಿ ಬರುವಂಥ ಸಾಧ್ಯತೆ ಬಹಳ ಜಾಸ್ತಿ ಇರುತ್ತೆ. ಇದಕ್ಕೆ ಚಿಕಿತ್ಸೆ ಬಂದು ಇನ್ನು ಪ್ರಾರಂಭಿಕ ಹಂತದಲ್ಲಿದ್ದಾಗಲೇ ಏನಾದರೂ ಗುರುತಿಸ್ಕೊಂಡ್ರೆ ನಾವೇನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಸಕ್ಕರೆಯನ್ನ ಚೆನ್ನಾಗಿ ಕಂಟ್ರೋಲ್ ಮಾಡಿದರೆ, ಶುಗರ್ ಲೆವೆಲ್ಸ್ ಎಲ್ಲ ಚೆನ್ನಾಗಿ ಕಂಟ್ರೋಲ್ ಮಾಡಿದರೆ, ಸಣ್ಣ ಪುಟ್ಟ ಬ್ಲೀಡಿಂಗ್ ಏನಾದರೂ ಇತ್ತು ಅಂದರೆ ಅದು ಹಾಗೆ ಹೀರ್ಕೊಂಡು ಬಿಡುತ್ತೆ. ಒಂದು ವೇಳೆ ಮಧ್ಯದಿಂದ ತೀವ್ರವಾಗಿ ಪ್ರಕರಣಗಳಿದ್ದಾಗ ನಾವು ಇದಕ್ಕೆ ಕಣ್ಣಿಗೆ ಲೇಸರ್ ಬಿಟ್ಟು ಹೊಸ ರಕ್ತನಾಳ ಏನು ಬೆಳ್ಕೊಂಡಿರುತ್ತೆ ಅದನ್ನು ಸುಟ್ಟು ಹಾಕೋದಾಗ್ಲಿ, ಅಥವಾ ಕಣ್ಣಿನ ನರದಲ್ಲಿ ಊತ ಕೂತಿದ್ರೆ ಇಂಜೆಕ್ಷನ್ anti-VEGF ಅಂತ ಹೇಳ್ತೀವಿ, ಅದನ್ನು ಕೊಟ್ಟು ಆ ಊತನ ಕಮ್ಮಿ ಮಾಡೋದಾಗ್ಲಿ ಮಾಡಬೇಕಾಗತ್ತೆ. ಇನ್ನು ಕೆಲವೊಮ್ಮೆ ತೀವ್ರ ಪ್ರಕರಣಗಳಲ್ಲಿ ಏನಾಗ್ಬಿಡುತ್ತಪ್ಪ ಅಂದ್ರೆ ಹೊಸ ರಕ್ತನಾಳಗಳು ಕಣ್ಣಿನ ನರನ ಅದರ ಜಾಗದಿಂದ ಮೇಲೆತ್ತಿ ಬಿಡುತ್ತೆ. ಈ ತರ ಆದಾಗ ಅದಕ್ಕೆ ರೆಟಿನಲ್ ಡಿಟ್ಯಾಚ್ಮೆಂಟ್ ಅಂತ ಕರಿತೀವಿ. ಇದಕ್ಕೆ ಶಸ್ತ್ರಚಿಕಿತ್ಸೆನೇ ಉಪಾಯ. ಅದು ಮಾಡಿದ್ರೂ ಕೂಡ ದೃಷ್ಟಿ ಪುನಃ ಬರೋ ಸಾಧ್ಯತೆ ಬಹಳ ಕಮ್ಮಿ. ಸೊ ಹಾಗಾಗಿ ಬಹಳ ಆರಂಭಿಕ ಸ್ಥಾನದಲ್ಲಿ ಇದನ್ನ ನಾವು ಡಯಾಗ್ನೋಸ್ ಮಾಡಬೇಕಾಗುತ್ತೆ. ಇನ್ನೊಂದು 50 ವರ್ಷ ಕಳೆದಾದ ನಂತರ ಕಣ್ಣಿನ ನರದಲ್ಲಿ ಕೇಂದ್ರದಲ್ಲಿ ಅಂದ್ರೆ ಮ್ಯಾಕ್ಯುಲಾ ಅಂತ ಕರಿತೀವಿ ಅದಕ್ಕೆ, ಅದರಲ್ಲಿ ಬರುವಂತಹ ತೊಂದರೆ ಅಂದ್ರೆ ಮ್ಯಾಕ್ಯುಲರ್ ಡಿಜನರೇಷನ್. ಇದನ್ನ ಎರಡು ಭಾಗವಾಗಿ ಮಾಡ್ತೀವಿ, ವೆಟ್ ಮತ್ತೆ ಡ್ರೈ. ಇದ್ಯಾಕಾಗುತ್ತೆ ಅಂತ ಹೇಳಿದ್ರೆ ಕಣ್ಣಿನ ನರದಲ್ಲಿ ಹಲವಾರು ಪರದೆಗಳಿರ್ತದೆ. ಆ ಪರದೆಗಳ ನಡುವೆ ಬೇಡಲಿರುವಂತಹ ಒಂದು ದ್ರವ ಸೇರ್ಕೋಬಹುದು, ಅದಕ್ಕೆ ಡ್ರುಸೆನ್ ಅಂತ ಕರಿತೀವಿ. ಅದಾದ್ರೂ ಆಗಿರ್ಬೋದು, ಇಲ್ಲ ವೆಟ್ ಭಾಗದಲ್ಲಿ ಹೊಸ ರಕ್ತನಾಳ ಬಂದು ಕಣ್ಣಿನ ನರಗಳ ಪರದೆಗಳನ್ನ ಅದರ ಒರಿಜಿನಲ್ ಜಾಗದಿಂದ ಮೇಲೆತ್ತಿ ಬಿಡುತ್ತೆ. ಹೀಗಾದಾಗ ದೃಷ್ಟಿ ಬಹಳ ಕಡಿಮೆ ಆಗ್ತದೆ. ಸೊ ಇದರಲ್ಲಿ ಕಾಣುವ ಲಕ್ಷಣಗಳು ಅಂತ ಹೇಳಿದ್ರೆ ನೇರವಾಗಿ ಕಾಣಬೇಕಾದಂಥ ಸ್ಟ್ರಕ್ಚರ್ಗಳು ಅಂದ್ರೆ ಮನೆಯಲ್ಲಿ ಪೋಲ್ ಇರ್ಬೋದು, ಪೇಪರಲ್ಲಿರೋ ನೇರವಾಗಿ ಬರೆದಿರುವಂಥ ರೇಖೆ ಇರ್ಬೋದು, ಮರಗಳಿರ್ಬೋದು, ಎಲ್ಲ ತಿರು ತಿರುವಾಗಿ ಕಾಣುತ್ತೆ, ಎಲ್ಲ ಬೆಂಡಾಗಿದೆಯೇನಪ್ಪ ಅಂತ ಅನಿಸ್ತಾ ಇರುತ್ತೆ.
ಆರಂಭಿಕ ಸ್ಥಾನದಲ್ಲೇ ಇದನ್ನ ಕಂಡು ಹಿಡಿದ್ರೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಇದಕ್ಕೆ ಬಹಳ ಚೆನ್ನಾಗಿ ದೃಷ್ಟಿನ ಉಳಿಸ್ಬೋದು. ಒಂದು ವೇಳೆ ತೀವ್ರವಾಗಿ ಬಂದಾಗ ನಾವು ಗುರುತಿಸಿದ್ರು ಟ್ರೀಟ್ಮೆಂಟ್ ಕೊಟ್ಟಾಗ ಅವತ್ತಿನ ದಿನದಿಂದ ದೃಷ್ಟಿ ಉಳಿಸ್ಬೋದೇ ಹೊರತು ಹೋಗಿರೋ ದೃಷ್ಟಿನ ವಾಪಸ್ ತರಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದರದ್ದೇನು ಚಿಕಿತ್ಸೆ ಅಂತ ಹೇಳಿದ್ರೆ ಸೇಮ್ ಆಂಟಿ VEGF ಚುಚ್ಚುಮದ್ದು ಏನು ಡಯಾಬಿಟಿಕ್ ರೆಟಿನೋಪತಿಯಲ್ಲಿ ಬಳಸ್ತೀವಿ, ಅದನ್ನೇ ಇದರಲ್ಲೂ ಕೂಡ ಬಳಸ್ತೀವಿ. ತಿಂಗಳಿಗೆ ಒಂದು ಚುಚ್ಚುಮದ್ದು, ಒಂದು ಇಂಜೆಕ್ಷನ್ ಹಾಕಿ ಕನಿಷ್ಠ 2ರಿಂದ 3 ಇಂಜೆಕ್ಷನ್ ಆದರೂ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಸೌಮ್ಯ ಪ್ರಕಾರದಲ್ಲಿದ್ದಾಗಲೇ ಇದನ್ನು ಕಂಡು ಹಿಡಿದು ಚುಚ್ಚುಮದ್ದು ಕೊಟ್ಟಲ್ಲಿ ಇದಕ್ಕೆ ಬಹಳ ಒಳ್ಳೆ ರಿಸಲ್ಟ್ಸ್ ಇದೆ. ಬಹಳ ಲೇಟಾಗಿ ಬಂದಾಗ ನಾವು ಚುಚ್ಚುಮದ್ದು ಕೊಟ್ಟರೂ ಕೂಡ ಇದು ಅಷ್ಟು ಎಫೆಕ್ಟಿವ್ ಆಗಿರೋದಿಲ್ಲ. ಇದಲ್ದಲೆ ಸಕ್ಕರೆ ಕಾಯಿಲೆ ಅಲ್ಲದೆ BP ಕಾಯಿಲೆಯಿಂದ ಕೂಡ ಹೈಪರ್ಟೆನ್ಸಿವ್ ರೆಟಿನೋಪತಿ ಇದೇ ರೀತಿ ರಕ್ತ ಸೋರೋದು ತೊಂದರೆ ಕೂಡ ಆಗ್ಬೋದು. ಏನಪ್ಪ ಡಾಕ್ಟ್ರು ಇಷ್ಟು ದಿನ ಬರೀ ವಯಸ್ಸಾದ್ಮೇಲೆ BP ಕಾಯಿಲೆ, ಸಕ್ಕರೆ ಕಾಯಿಲೆ, ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಅಂತ ಟೆನ್ಷನಲ್ಲಿದ್ದರೆ ಇವ್ರು ಕಣ್ಣಿಂದು ಇಷ್ಟೊಂದು ಹೇಳಿ ಹೆದರಿಸ್ತಿದ್ದಾರಲ್ಲ ಅಂತ ಅನ್ಕೋಬೇಡಿ. ನಮ್ಮ ಗುರಿ ಏನಂದ್ರೆ ಜನಕ್ಕೆ ವಯಸ್ಸಾದ್ಮೇಲೆ ಕಣ್ಣಲ್ಲಿ ಏನು ತೊಂದರೆ ಆಗಬಹುದು, ಏನು ಲಕ್ಷಣಗಳು ಬರುತ್ತೆ, ಹಾಗೂ ಅದನ್ನು ಹೇಗೆ ನಿವಾರಿಸಬೇಕು ಅಂತ ನಿಮಗೊಂದು ತಿಳುವಳಿಕೆ ಇರಲಿ ಅಂತ ಮಾಡಿರೋದಷ್ಟೇ. ಸೊ ನಾವು ತಲೆಯಲ್ಲಿ ಏನು ಇಟ್ಕೋಬೇಕಂತ ಹೇಳಿದ್ರೆ, ವಯಸ್ಸು 40ರಿಂದ 50 ದಾಟಿದ ಕೂಡಲೇ ನಿಮಗೆ ಏನು ತೊಂದರೆ ಇರಲಿ ಬಿಡಲಿ, ಕನಿಷ್ಠ ಪಕ್ಷ ವರ್ಷಕ್ಕೆ ಒಂದ್ಸಲನಾದರೂ ಹೋಗಿ ನಿಮ್ಮ ನೇತ್ರ ವೈದ್ಯರ ಬಳಿ ಹೋಗಿ ಜನರಲ್ ಚೆಕಪ್ ಮಾಡಿಸ್ತಾ ಇರಿ. ಏನಾದರೂ ತೊಂದರೆ ಇದ್ದರೆ ಕೂಡಲೇ ಅದಕ್ಕೆ ಚಿಕಿತ್ಸೆ ತಗೊಳ್ಳಿ. ಅದರಲ್ಲೂ ಸಕ್ಕರೆ ಮತ್ತು BP ಕಾಯಿಲೆ ಇದ್ದವರು, ಕಿಡ್ನಿ ತೊಂದರೆ ಇದ್ದವರು 6 ತಿಂಗಳಿಗೊಮ್ಮೆನಾದರೂ ಹೋಗಿ ನೇತ್ರ ತಜ್ಞರನ್ನ ಸಂಪರ್ಕಿಸಬೇಕು. ಕುಟುಂಬದಲ್ಲಿ ಯಾರಿಗಾದರೂ ಬೇರೆ ಕಣ್ಣಿನ ತೊಂದರೆ ಇದ್ದರೆ, ಗ್ಲುಕೋಮಾ ತೊಂದರೆ ಇರ್ಬೋದು, ಮ್ಯಾಕ್ಯುಲರ್ ಡಿಜನರೇಷನ್ ಇರ್ಬೋದು, ಇಂಥವರಲ್ಲಿ ಕಣ್ಣಿನ ತೊಂದರೆ ಮತ್ತೆ ಬರುವಂಥ ಸಾಧ್ಯತೆ ಬಹಳ ಜಾಸ್ತಿ. ಸೊ ಅಂಥವ್ರು ಕೂಡ 6 ತಿಂಗಳಿಗೊಮ್ಮೆ ಪರೀಕ್ಷೆ ಮಾಡಿಸ್ತಾ ಇರಬೇಕು. ಇನ್ನು ಕೆಲವರಿಗೆ ಒಂದು ಕಣ್ಣಲ್ಲಿ ಆಗಲೇ ಏನೋ ತೊಂದರೆಯಿಂದ ದೃಷ್ಟಿ ಕಳ್ಕೊಂಡಿರ್ತಾರೆ, ಅಂಥವರಿಗೆ ಇನ್ನೊಂದು ಕಣ್ಣಲ್ಲೂ ಕೂಡ ಅದೇ ಥರದ ತೊಂದರೆ ಬರೋ ಸಾಧ್ಯತೆ ಬಹಳ ಜಾಸ್ತಿ. ಅಂಥವ್ರು ಕಾಳಜಿ ವಹಿಸಿ ದೃಷ್ಟಿ ಒಂದು ಚೂರು ಕಮ್ಮಿ ಆದರೂ ಕೂಡ ಹೋಗಿ ಅವರ ನೇತ್ರ ತಜ್ಞರ ಬಳಿ ತೋರಿಸ್ಬೇಕು. ಸೊ ಇದರ ಮುಖಾಂತರ ಕಣ್ಣನ್ನು ನಾವು ಹೊರಗಿನ ಜಗತ್ತಿಗೆ ಮನುಷ್ಯನ ಕಿಟಕಿ ಅಂತ ಕರಿತೀವಿ. ಮುಪ್ಪಾದ ಮೇಲಂತೂ ಬೇರೆ ಅಂಗಾಂಗಗಳಂತೆ ನಮ್ಮ ಕಣ್ಣಲ್ಲೂ ತೊಂದರೆಗಳು ಸ್ಟಾರ್ಟ್ ಆದಾಗ ಹೇಗೆ ಗುರುತಿಸಬೇಕು ಅಂತ ನಿಮಗೊಂದು ವಿಚಾರ ಗೊತ್ತಿದೆ ಅಂತ ಅಂದ್ಕೊಂಡು ನನ್ನ ಮಾತು ಮುಗಿಸೋಕ್ಕಿಂತ ಮುಂಚೆ ಇವತ್ತು ಚೈಲ್ಡ್ ಹೆಲ್ತ್ ಇನ್ಸ್ಟಿಟ್ಯೂಟಲ್ಲಿ ನನಗೆ ಈ ವಿಷಯದ ಬಗ್ಗೆ ತಿಳಿದಿರೋ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಚೈಲ್ಡ್ ಹೆಲ್ತ್ ಇನ್ಸ್ಟಿಟ್ಯೂಟ್ನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಅದರ ನಿರ್ದೇಶಕರಾದ ಡಾಕ್ಟರ್ ಗುರುಪ್ರಸಾದ್ ಸರ್ ಅವರಿಗೂ, ನನ್ನ ಟೀಚರ್ಸಿಗೂ, ಇಲ್ಲಿ ಬಂದ ಎಲ್ಲ ತಾಳ್ಮೆಯಿಂದ ಕೇಳಲು ಬಂದ ಪೋಷಕರಿಗೂ ಮತ್ತೆಲ್ಲರಿಗೂ ನನ್ನ ಧನ್ಯವಾದಗಳು.
ಹೊರಗಡೆ ಡ್ರೈವಿಂಗ್ ಮಾಡಬೇಕಾದ್ರೆ ಸಾಧಾರಣವಾಗಿ ಒಂದು ಪ್ರೊಟೆಕ್ಟಿವ್ ಗಾಗಲ್ಸ್ ಯೂಸ್ ಮಾಡಿ ಅಂತ ಹೇಳ್ತೀವಿ. ಪ್ರೊಟೆಕ್ಟಿವ್ ಗಾಗಲ್ಸ್ ಅಂದರೆ ನಾರ್ಮಲ್ ಕನ್ನಡಕ ಅಲ್ಲ, ಸೈಡಿಗೂ ಕವರ್ ಆಗಿರೋದು. ಒಂದು ವೇಳೆ ಅದರ ಎಕ್ಸ್ಪೋಜರ್ ಜಾಸ್ತಿ ಇದ್ದರೆ ಮಕ್ಕಳಲ್ಲಿ ಅಲರ್ಜಿಕ್ ಕಂಜಂಕ್ಟಿವೈಟಿಸ್ ಅಥವಾ VKC ಅಂತ ಹೇಳ್ತೀವಿ. ಕಣ್ಣಲ್ಲಿ ಕಡಿತ ಬರೋದಾಗ್ಬೋದು, ಕೆಂಪಾಗೋದು, ನೀರು ಇಳಿಯೋದು, ಉರಿ ಆಗೋದು, ಇದೆಲ್ಲ ಆಗ್ತದೆ. ಮತ್ತು ದೊಡ್ಡವರಲ್ಲಿ ಕೂಡ ಅಲರ್ಜಿಕ್ ಕಂಜಂಕ್ಟಿವೈಟಿಸ್ ಆಗ್ಬೋದು. ಬಹಳ ದಿನದ ತನಕ ಹೊರಗಡೆ ಬಿಸಿಲಿನಲ್ಲಿ ಗಾಳಿಯಲ್ಲೇ ಕೆಲಸ ಮಾಡುವಂಥವರಲ್ಲಿ ಕಣ್ಣಿನ ಬಿಳಿಗುಡ್ಡೆ ಕಂದು ಬಣ್ಣ ಆಗ್ಬಿಡುತ್ತೆ, ಮಡ್ಡಿ ಕಂಜಂಕ್ಟಿವ ಅಂತ ಹೇಳ್ತೀವಿ. ಆ ಥರ ಏನಾದರೂ ಆದರೆ ಅದು ವಾಪಸ್ ಬೆಳ್ಳಗೆ ಮಾಡೋದು ಬಹಳ ಕಷ್ಟ ಒಂದು. ಇನ್ನೊಂದು, ಇದೆಲ್ಲದರಿಂದ ಕಣ್ಣಿನ ಮೇಲೆ ಒಂದು ಟಿಯರ್ ಫಿಲ್ಮ್ ಅಥವಾ ನೀರಿನ ಒಂದು ಲೇಯರ್ ಇರುತ್ತೆ, ಅದು ಕೂಡ ಅಫೆಕ್ಟ್ ಆಗಿ ನಿಮಗೆ ಲಾಂಗ್ ಟರ್ಮಲ್ಲಿ ಬಹಳ ಕಷ್ಟ ಕೊಡುತ್ತೆ. ಸೊ ಹಾಗಾಗಿ ಈ ಥರ ಧೂಳಿನಲ್ಲಿ ಬಹಳ ಓಡಾಡುವವರು ರೆಗ್ಯುಲರ್ ಆಗಿ ದಿನಕ್ಕೆ 3 ಸಲನಾದರೂ ತಣ್ಣನೆ ನೀರಿನಿಂದ ಕಣ್ಣು ತೊಳೆಯೋದು, ಪ್ರೊಟೆಕ್ಟಿವ್ ಗ್ಲಾಸಸ್ ಕನ್ನಡಕ ಬಳಸೋದು, ಜೊತೆಗೆ ಲುಬ್ರಿಕೆಂಟ್ ಐ ಡ್ರಾಪ್ಸ್ ಅಂತ ಹೇಳ್ತೀವಿ, ಇದನ್ನು ಹಾಕೋದು. ತೀವ್ರವಾಗಿ ಕಣ್ಣುರಿ ಬರ್ತಾ ಇದೆ, ಕಣ್ಣು ಕೆಂಪಾಗ್ತಾ ಇದೆ ಅಂದರೆ ನೇತ್ರ ರೋಗ ತಜ್ಞರನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಆ್ಯಂಟಿ ಅಲರ್ಜಿಕ್ ಮೆಡಿಕೇಶನ್ಸ್ ಎಲ್ಲ ಬರುತ್ತೆ, ಸಿಂಪಲ್ ಡ್ರಾಪ್ಸ್ ಎಲ್ಲ ಹಾಕೋದಿರುತ್ತೆ, ಅದನ್ನು ಹಾಕಿದ್ರು ಒಳ್ಳೇದು. ಲುಬ್ರಿಕೇಟಿಂಗ್ ಐ ಡ್ರಾಪ್ಸಲ್ಲಿ ಸ್ಟೀರಾಯ್ಡ್ ಇರೋದಿಲ್ಲ. ಅದು ಹೇಗೆ ನಮ್ಮ ಗಂಟ್ಲಿಗೆ ನೀರು ತಗೊಳ್ತೀವೋ ಅದೇ ರೀತಿ ಎಷ್ಟು ದಿನ ಎಷ್ಟು ತಿಂಗಳು ಬೇಕಿದ್ರೂ ಯೂಸ್ ಮಾಡ್ಬೋದು, ಸ್ಟೀರಾಯ್ಡ್ಸ್ ಇರೋದಿಲ್ಲ ಅದ್ರ. ಅನ್ನದಾನ ಮಹಾದಾನ, ನೇತ್ರದಾನ ಪರಮದಾನ ಅಂತ ಹೇಳ್ತಾರೆ. ನೇತ್ರದಾನ ಸಾಧಾರಣವಾಗಿ ಜನ ಅನ್ಕೊಂಡಾಗೆ ಇಡೀ ಕಣ್ಣನ್ನು ತೆಗೆಯೋದಿಲ್ಲ, ಮುಂಚೆ ತೆಗಿತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಕೇವಲ ಕರಿಗುಡ್ಡೆ ಮತ್ತು ಸುತ್ತಲೂ 1 ಮಿಲಿಮೀಟರ್ ಭಾಗನಷ್ಟೇ ತಕ್ಕೊಳ್ತಾರೆ. ನೇತ್ರದಾನ ಮಾಡಬೇಕಂದ್ರೂ ಕೂಡ ನಾವು ಕಣ್ಣಿನ ಕರಿಗುಡ್ಡೆನಷ್ಟೇ ದಾನ ಮಾಡಲಿಕ್ಕಾಗುತ್ತೆ, ಬೇರೆ ಯಾವ ಭಾಗನೂ ಅಷ್ಟು ಯುಟಿಲಿಟಿಲೇ ಇಲ್ಲ. ಸೊ ಹೇಗೆ ಮಾಡೋದಂತ ಹೇಳಿದ್ರೆ, ಈ ದಿನದಲ್ಲಿ ಯಾರಾದ್ರೂ ನೇತ್ರದಾನ ಮಾಡಬೇಕು ಅಂತ ಇದ್ರೆ ಮುಂಚಿತವಾಗಿಯೇ ಅವರು ಐ ಡೊನೇಷನ್ ಬುಕ್ ಅಂತ ಇರುತ್ತೆ, ರಿಜಿಸ್ಟ್ರಿ ಅಂತ ಇರುತ್ತೆ, ಅದರಲ್ಲಿ ಅವರ ಹೆಸರನ್ನು ನೋಂದಣಿ ಮಾಡಿಸಿದ್ರೆ ಅವರಿಗೊಂದು ಆರ್ಗನ್ ಡೊನೇಷನ್ ಕಾರ್ಡ್ ಕೂಡ ಕೊಡ್ತಾರೆ. ಏನಾದರೂ ಮುಂದೆ ಯಾವಾಗಲಾದರೂ ನಿಮಗೆ ಗೊತ್ತಿಲ್ಲದಾಗ ಆಕ್ಸಿಡೆಂಟ್ ಆಯಿತು, ಏನಾದರೂ ಆಯಿತು, ಯಾರು ಸುತ್ತಮುತ್ತ ಇಲ್ಲ ಅಂದರೆ ಆ ಕಾರ್ಡ್ ಇದ್ದರೆ ಅವರು ನೇತ್ರದಾನ ಮಾಡಲಿಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ಬೇರೆಯವರಿಗೆ ಗೊತ್ತಾಗುತ್ತೆ. ಒಂದು ವೇಳೆ ಆ ರಿಜಿಸ್ಟ್ರಿಯಲ್ಲಿ ಈಗಲೇ ಹೆಸರು ನೋಂದಣಿ ಮಾಡಿಸ್ಲಿಲ್ಲ ಅಂದರೂ ಕೂಡ ಮುಂದಿನ ದಿನಗಳಲ್ಲಿ ಮರಣ ಹೊಂದಿದ ನಂತರ ನಿಮ್ಮ ಸುತ್ತ ಹತ್ತಿರದ ಕುಟುಂಬದವರು ಯಾರಿದ್ರು ಅವರು ಕೂಡ ಕನ್ಸೆಂಟ್ ಕೊಡ್ಬೋದು, ಸಮ್ಮತಿ ಕೊಡ್ಬೋದು, ನಾವು ಇವರ ನೇತ್ರನ ದಾನ ಮಾಡಬೇಕು ಅಂತಿದ್ದೀವಿ ಅಂತ. ನೇತ್ರದಾನ ಮಾಡಬೇಕಾದ್ರೆ ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದರೆ, ಎಲ್ಲಿ ಮರಣ ಹೊಂದಿದ ವ್ಯಕ್ತಿನ ದೇಹವನ್ನು ಇಟ್ಟಿರ್ತೀವಿ ಅಲ್ಲಿ ಫ್ಯಾನ್ ಅಥವಾ ಎಸಿನ ಆಫ್ ಮಾಡೋದು, ಮತ್ತೆ ಅವರ ಕಣ್ಣನ್ನು ಓಪನ್ ಇಡಬಾರ್ದು, ಕಣ್ಣನ್ನು ಮುಚ್ಚಿ ಅದರ ಮೇಲೆ ಒಂದು ಒದ್ದೆ ಕಾಟನನ್ನು ಇಟ್ಟರೆ ಬಹಳ ಉಪಯೋಗ ಆಗ್ತದೆ. ಡ್ರೈ ಆಗಲಿಕ್ಕೆ ಬಿಡಬಾರ್ದು ಕಣ್ಣನ್ನು ಅಷ್ಟೇ. ಇದಲ್ದಲೆ ಮರಣ ಹೊಂದಿದ 6 ಗಂಟೆ ಒಳಗೆ ನೇತ್ರದಾನ ಮಾಡೋದು ಬಹಳ ಸೂಕ್ತ. ಅದಾದ ನಂತರ ಕಣ್ಣಿನ ಕರಿಗುಡ್ಡೆಯ ಕ್ಲಾರಿಟಿ ಏನಿರುತ್ತೆ ಅದು ಹೋಗ್ತಾ ಕಮ್ಮಿ ಆಗ್ತಾ ಹೋಗುತ್ತೆ, ಅಷ್ಟು ಸೂಕ್ತ ಆಗಿರೋದಿಲ್ಲ ಅದು ಕಸಿ ಮಾಡಿ ಬೇರೆಯವರಿಗೆ ಹಾಕ್ಲಿಕ್ಕೆ ಒಂದು. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಹಾರ್ಟ್ ಕಿಡ್ನಿ ಎಲ್ಲ ಏನಿದೆ ಇದು ಟ್ರಾನ್ಸ್ಪ್ಲಾಂಟ್ ಆಗುತ್ತೆ, ಬಟ್ ಸಕ್ಸಸ್ ರೇಟು ಸ್ವಲ್ಪ ಕಮ್ಮಿ, ಫೇಲ್ಯೂರ್ ರೇಟು ಜಾಸ್ತಿ ಇರ್ತದೆ. ಆದರೆ ಕಣ್ಣಿನ ಕರಿಗುಡ್ಡೆಯಲ್ಲಿ ರಕ್ತ ಸಂಚಾರ ಇರೋದಿಲ್ಲ, ಈ ಕಾರಣದಿಂದ ಸಕ್ಸಸ್ ರೇಟ್ ಆಲ್ಮೋಸ್ಟ್ 80% ಇರುತ್ತೆ. ಸೊ ಹಾಗಾಗಿ ನೇತ್ರದಾನ ಮಾಡಲಿಕ್ಕೆ ಇಷ್ಟದವರು ದಯವಿಟ್ಟು ಮಾಡಿ ಒಂದು. ಇನ್ನೊಂದು, ಒಂದೇ ಕಣ್ಣಿನ ಕರಿಗುಡ್ಡೆನ ನಾವು ಇಬ್ಬರಿಗೆ ಕಸಿ ಮಾಡಿ ಹಾಕ್ಬೋದು. ಅದರ ಬೇರೆ ಬೇರೆ ಪರದೆಗಳನ್ನು ಸಪ್ರೇಟ್ ಮಾಡಿ ಇಬ್ಬರಿಗೆ ಕಸಿ ಮಾಡಿ ಕೂಡ ಹಾಕ್ಬೋದು. ಕ್ಯಾನ್ಸರ್ ಸಮಸ್ಯೆ, HIV, hepatitis B ಮತ್ತು ಮೆನಿಂಜೈಟಿಸ್, ಆಮೇಲೆ ಈ ಪ್ರಯಾನ್ ಡಿಸೀಸ್ ಅಂತ ಹೇಳ್ತೀವಿ, ಕ್ರೂಟ್ಸ್ಫೆಲ್ಡ್ ಜೇಕೋಬ್ ಸಿಂಡ್ರೋಮ್ ಅಂತ, ಈ ಥರ ಕಾಯಿಲೆ ಇದ್ದವರು, ನರದ ಕಾಯಿಲೆ, ಇನ್ಫೆಕ್ಷನಿಂದ ಸತ್ತವರು, ಸೆಪ್ಟಿಸೀಮಿಯಾಯಿಂದ ಸತ್ತವರು, ಕ್ಯಾನ್ಸರ್ ತೊಂದರೆಯಿಂದ ಸತ್ತವರು, ಇಂಥವರು ದಾನ ಮಾಡಲಿಕ್ಕೆ ಆಗೋದಿಲ್ಲ. ದಾನ ಮಾಡಿದರೂ ಅದನ್ನು ಕಸಿ ಮಾಡಿ ಬೇರೆಯವ್ರ ಕಣ್ಣಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ಮತ್ತು ಅವರಿಗೆ ಆ ತೊಂದರೆ ಸ್ಟಾರ್ಟ್ ಆಗೋ ಚಾನ್ಸ್ ಇರ್ತದೆ. ರೇಬೀಸಿಂದ ಸತ್ತವರು, ಸೊ ಇಂಥ ಜನರನ್ನು ನಾವು ಕಣ್ಣಿನ ದಾನಕ್ಕೆ ಸೂಕ್ತ ಅಲ್ಲ ಅಂತ ಕರಿತೀವಿ. ಬಾಕಿ ಹಾರ್ಟ್ ಅಟ್ಯಾಕಿಂದ ಸತ್ತವರು ಅಥವಾ ಸೂಸೈಡಲ್ಲಿ, ಆಕ್ಸಿಡೆಂಟಲ್ಲಿ ಸತ್ತವರು, ಸಾಧಾರಣ ವಯಸ್ಸಿನ ಕಾರಣದಿಂದ ಮರಣ ಹೊಂದವರು, ಇಂಥವರೆಲ್ಲ ಆರಾಮಾಗಿ ನೇತ್ರದಾನ ಮಾಡ್ಬೋದು. BP sugar ಇದ್ದವ್ರು ಮಾಡ್ಬೋದು. ಶುಗರ್ ಜಾಸ್ತಿ ಆಗಿ ಕಂಟ್ರೋಲ್ ಇಲ್ದಲೆ ಸೆಪ್ಟಿಸಿಮಿಯಾ ಆಗಿ ತೀರ್ಕೊಂಡಿದ್ರೆ ಅವ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಶುಗರ್ ಎಲ್ಲ ಒಳ್ಳೆ ಕಂಟ್ರೋಲಲ್ಲಿತ್ತು, ಬೇರೆ ಕಾರಣದಿಂದ ಸತ್ತಿದ್ದಾರೆ ಅಂದರೆ ಮಾಡ್ಬೋದು.